ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು 8:15. ಈ ಟೈಮಲ್ಲಿ ನಾವು ಲಾಗ್ ಮಾಡ್ತಾ ಇರೋದು. ನೋಡಿ, ನೀವು ಈಗ ಲಾಗ್ ಮಾಡ್ತಾ ಇರೋದು ಬಂದ್ಬಿಟ್ಟು ಇಳಕಲ್ ಬಸ್ ನಿಲ್ದಾಣದಲ್ಲಿ ರಾತ್ರಿ 8:15 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಯಾವ ಬಸ್ಗಳು ಹೋಗ್ತಾವೆ ಅಂತ ನೋಡ್ತಾ ಇರೋದು. ನೋಡಿ, ಇಲ್ಲ ಮುಂದೆ ಕಾಣಿಸ್ತಾ ಬಂದ್ಬಿಟ್ಟು ಸಿಂದಗಿ ಬೆಂಗಳೂರು ಗಾಡಿ. ಸಿಂದಗಿ, ದೇವರಹಿಪ್ಪರಗಿ, ಮುದ್ದೇಬಿಹಾಳ್, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಸಿಂದಗಿ ಬೆಂಗಳೂರು. ಪಕ್ಕದಲ್ಲಿ ಇನ್ನೊಂದು ಗಾಡಿ ಬರ್ತಾ ಇದೆ, ಕುಷ್ಟಗಿ ಇಳಕಲ್ ಗಾಡಿ. ಅದು ಕುಷ್ಟಗಿ ಡಿಪೋ ಗಾಡಿ. ನೋಡಿ ಅದು ಫ್ರೆಂಡ್ಸ್, ಮುಂದೆ ಏನು ಕಾಣಿಸ್ತದಲ್ಲ, ಇಲ್ಲಿ ಬರ್ತಾ ಇದೆಯಲ್ಲ ಕುಷ್ಟಗಿ ಡಿಪೋ ಗಾಡಿ. ನೋಡಿ, ಕುಷ್ಟಗಿ ಇಳಕಲ್ BS4 ಗಾಡಿ, ಕುಷ್ಟಗಿ ಡಿಪೋ ಗಾಡಿ. ಅದಾಗ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇದು ಬೆಂಗಳೂರು ಗಾಡಿ, ಬಸವನ ಬಾಗೇವಾಡಿ ಬೆಂಗಳೂರು ಗಾಡಿ. ನೋಡಿ, ಇಲ್ಲೇನು ಕಾಣಿಸ್ತದಲ್ಲ ಮುಂದೆ, ಬಸವನ ಬಾಗೇವಾಡಿ ಬೆಂಗಳೂರು, ಬಸವನ ಬಾಗೇವಾಡಿ, ಹೂವಿನಹಿಪ್ಪರಗಿ, ಮುದ್ದೇಬಿಹಾಳ್, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಚಿತ್ರದುರ್ಗ, ಬೆಂಗಳೂರು ಗಾಡಿ. ನೋಡಿ, ಬಸವನ ಬಾಗೇವಾಡಿ ಡಿಪೋ ಇಂದ ಆಪರೇಟ್ ಆಗುತ್ತೆ ಗಾಡಿ. ಅದೇ ಹಿಂದೆ ಒಂದು ಗಾಡಿ ಇದೆ. ಹಿಂದೆ ಇರೋ ಗಾಡಿಯನ್ನು ಬಂದುಬಿಟ್ಟು ಅದನ್ನು ಬೆಂಗಳೂರು ಗಾಡಿ ಸೇಮ್, ಅದನ್ನು ಬಸವನ ಬಾಗೇವಾಡಿ ಬಸ್ಸೇ ನೋಡಿ. ಅದು ನೋಡಿ ಬಸವನ ಬಾಗೇವಾಡಿ ವಿಜಯ ಅಂದರೆ ಇದು ನೋಡಿ ಬಸವನ ಬಾಗೇವಾಡಿ ಮುದ್ದೇಬಿಹಾಳಿಂದ ಬರುತ್ತೆ. ಇದು ಗಾಡಿ ಬಂದ್ಬಿಟ್ಟು ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಬಸವನ ಬಾಗೇವಾಡಿ ವಿಜಯಪುರ, ಬಸವನ ಬಾಗೇವಾಡಿ ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಬೆಂಗಳೂರು ಗಾಡಿ. ನೋಡಿ ಇಲ್ಲಿರೋ ಗಾಡಿ ಬಸವನ ಬಾಗೇವಾಡಿ ವಿಜಯಪುರ ಬೆಂಗಳೂರು ಗಾಡಿ. ಇದು ಬಸವನ ಬಾಗೇವಾಡಿ ಡಿಪೋ BS4 ಗಾಡಿ, ಇದು BS6 ಗಾಡಿ. ನೋಡಿ, ಅಲ್ಲಿ ಕಾಣಿಸ್ತಾ ಇರೋದು ಅದನ್ನು ಇಳಕಲ್ ಬೆಂಗಳೂರು ಗಾಡಿನೇ. ಓ, ಒಂದು ಇಂಪಾರ್ಟೆಂಟ್ ಗಾಡಿ ಹೋಗ್ತಾ ಇದೆ ಫ್ರೆಂಡ್ಸ್. ನೋಡಿ, ರಾಜಹಂಸ ಗಾಡಿ, ಹೊಸಪೇಟೆ ವಿಜಯಪುರ ಶಿರ್ಡಿ ಗಾಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಬಂತು ಹೊಸಪೇಟೆ ವಿಜಯಪುರ ಶಿರ್ಡಿ ವಯಾ ಹೊಸಪೇಟೆ, ಕುಷ್ಟಗಿ, ಹುನಗುಂದ, ನಿಡಗುಂದಿ, ವಿಜಯಪುರ, ಸೊಲ್ಲಾಪುರ್, ಅಹಮದ್ನಗರ್, ಶಿರ್ಡಿ ಗಾಡಿ. ನೋಡಿ ಕಾಣಿಸ್ತಾ ಇದ್ದಾನೆ ರಾಜಹಂಸ ಗಾಡಿ, ಹೊಸಪೇಟೆ ವಿಜಯಪುರ ಶಿರ್ಡಿ. ಅದಾಗಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಂಡ್ರಿಗಿ ಮುದ್ದೇಬಿಹಾಳ ಗಾಡಿ. ನೋಡಿ ಇಲ್ಲಿ ಕಾಣಿಸ್ತಾ ಇರೋದು ಮುಂಡರಗಿ ಮುದ್ದೇಬಿಹಾಳ ಗಾಡಿ, ಗಜೇಂದ್ರಗಡ ಡಿಪೋ ಒಂದು ಆಪರೇಟ್ ಆಗುತ್ತೆ ಗಾಡಿ ಇದು. ಮುಂಡ್ರಿಗಿ ಮುದ್ದೇಬಿಹಾಳ, ಮುಂಡ್ರಿಗಿ, ಗದಗ, ಗಜೇಂದ್ರಗಡ, ಹನುಮಸಾಗರ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ ಗಾಡಿ. ನೋಡಿ ಇಲ್ಲಿರೋದು ಹೊಸಪೇಟೆ ವಿಜಯಪುರ ಶಿರ್ಡಿ ರಾಜಹಂಸ ಗಾಡಿ, ಹೊಸಪೇಟೆ ಡಿಪೋ ಒಂದು ಆಪರೇಟ್ ಆಗುತ್ತೆ, BS4 ಗಾಡಿ. ಆಮೇಲೆ ಇದು ಮುಂಡ್ರಿಗಿ ಮುದ್ದೇಬಿಹಾಳ ಗಾಡಿ. ನೆಕ್ಸ್ಟ್ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ನೋಡಿ ಗ್ರಾಮಾಂತರ ಸಾರಿಗೆ, ಇಳಕಲ್ ಕೋಡಿಯಾಳ್ ಗ್ರಾಮಾಂತರ ಸಾರಿಗೆ. ಇಲ್ಲಿ ಕಾಣಿಸ್ತಾರೆ ಮುಂದೆ ಕಾಣಿಸ್ತದೆ ಇಳಕಲ್ ಕೋಡಿಯಾಳ್. ನೋಡಿ, ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಬಸ್ಸುಗಳು ಇಲ್ಲಿ ಬರೋದು. NH ರೋಡಲ್ಲಿ ಇದು ಬೆಂಗಳೂರು ಗಾಡಿಗಳು ಆಲ್ಮೋಸ್ಟ್ ಎಲ್ಲ ಗಾಡಿಗಳು ಯಾವ ಗಾಡಿ ಬಂದ್ರೂ ಎಲ್ಲ ಇಳಕಲ್ ಬಸ್ ಸ್ಟ್ಯಾಂಡಿಗೆ ಬಂದೇ ಹೋಗ್ತವೆ. ಇನ್ನೊಂದು 10 ನಿಮಿಷ 15 ನಿಮಿಷ ವೆಯ್ಟ್ ಮಾಡಿದ್ರೆ ಅಮೋಘ ವರ್ಷ ಗಾಡಿ ಬರುತ್ತೆ ಒಂದು, ಇಂಡಿ ದೀಪದೊಂದು ಬರುತ್ತೆ, ಸಿಂಧಿ ದೀಪದೊಂದು ಬರುತ್ತೆ, ಆಮೇಲೆ ಬಿಜಾಪುರಿಂದ ಕಲ್ಯಾಣ ರಥ ಬರುತ್ತೆ, ಆಮೇಲೆ ಬೀಳಗಿಯಿಂದ ಪಲ್ಲಕ್ಕಿ ಗಾಡಿ ಬರುತ್ತೆ, ಆಮೇಲೆ ಸಿಕ್ಕಾಪಟ್ಟೆ ಗಾಡಿಗಳು ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಳಕಲ್ ಬೆಂಗಳೂರು ಗಾಡಿ ಇದು. ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಇಳಕಲ್ ಬೆಂಗಳೂರು, ಇಳಕಲ್ ಕುಷ್ಟಗಿ ಬೆಂಗಳೂರು ಗಾಡಿ, ನಾನ್ ಸ್ಟಾಪ್ ಗಾಡಿ ನೋಡಿ. ಇಳಕಲ್ ಕುಷ್ಟಗಿ ಬೆಂಗಳೂರು, ಒಳಗಡೆ ಎಲ್ಲಿ ಹೋಗಲ್ಲ, ಇಲ್ಲಿ ಬಿಟ್ಟರೆ ಫುಲ್ಲು ಎಲ್ಲ ಗಾಡಿ. ಅದಾಗ ಈ ಕಡೆ ಕಾಣಿಸ್ತಾ ಇರೋದು ಬದಾಮಿ ಬೆಂಗಳೂರು ಗಾಡಿ, ಜಸ್ಟ್ ಬಂದಿರೋ ಗಾಡಿ ಬದಾಮಿ ಬೆಂಗಳೂರು ಗಾಡಿ. ಇಲ್ಲೇ ಮುಂದೆ ಕಾಣಿಸ್ತದೆ ನಿಮ್ಗೆ ಬಾದಾಮಿ ಬೆಂಗಳೂರು ಗಾಡಿ ನೋಡಿ. ಬದಾಮಿ, ಬಿಳಿದಗುಡ್ಡ, ಹುನಗುಂದ, ಇಳಕಲ್, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ತುಮಕೂರು, ಬೆಂಗಳೂರು ಗಾಡಿ. ಬಾದಾಮಿ ಬೆಂಗಳೂರು, ಬಾದಾಮಿ ಡಿಪೋಯಿಂದ ಪಡಾಗ್ತ ಗಾಡಿ ಫ್ರೆಂಡ್ಸ್ ಗಾಡಿ. ಮತ್ತು ಅಲ್ಲಿ ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ. ಇದು ಗಾಡಿ ಬಂದ್ಬಿಟ್ಟು ವಿಜಯಪುರ ಬೆಂಗಳೂರು ಗಾಡಿ ನೋಡಿ. ಇಲ್ಲಿರೋದು ವಿಜಯಪುರ ಬೆಂಗಳೂರು, ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ಬೆಂಗಳೂರು ಗಾಡಿ ನೋಡಿ. ವಿಜಯಪುರ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ. ಜಸ್ಟ್ ಈಗ ಒಂದು ವಿಜಯಪುರ ಮೈಸೂರು ಗಾಡಿ ಹೋಯ್ತು. ಜಸ್ಟ್ ಒಂದು ನಾನು ಇನ್ನೂ ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ, ಆ ಟೈಮಲ್ಲೇ ಮಿಸ್ ಆಯಿತು ಗಾಡಿ. ವಿಜಯಪುರ ಮೈಸೂರು ಗಾಡಿ, ವಿಜಯಪುರ ಫಸ್ಟ್ ಡಿಪೋಯಿಂದ ಆಪರೇಟ್ ಆಗುತ್ತೆ ಗಾಡಿ, BS6 ಗಾಡಿ ಅದು. ಒಂದು ಜಸ್ಟ್ ಒಂದು 5 ಮಿನಿಟ್ ಮುಂಚೆ ಒಂದು ಬೇಗ ಬಂದರೆ ಟ್ರೈ ಮಾಡಿದೆ, ಆಗಲೇ ಇಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಂತು ಇಳಕಲ್ ಬೆಂಗಳೂರು ಗಾಡಿ. ಇದನ್ನು ಇಳಕಲ್ ಕುಷ್ಟಗಿ ಬೆಂಗಳೂರು ಗಾಡಿ, ನಾನ್ ಸ್ಟಾಪ್ ಗಾಡಿನೇ ಇದನ್ನು. ಇಳಕಲ್ ಡಿಪೋ BS4 ಗಾಡಿ, MG body build ಗಾಡಿ, ಟಾಟಾ ಗಾಡಿ ನೋಡಿ ಇಲ್ಲಿ ಕಾಣಿಸ್ತಿರೋದು ಇಳಕಲ್ ಕುಷ್ಟಗಿ ಬೆಂಗಳೂರು. ಅದಾಗಿಂದ ಈ ಕಡೆ ಇಲ್ಲಿ ಒಂದು ಮಸ್ಕಿ ಡಿಪೋ ಗಾಡಿ ನಿಂತಿರೋ ಗಾಡಿ, ಕಲ್ಯಾಣ ಕರ್ನಾಟಕ ಗಾಡಿ, ಮಸ್ಕಿ ಇಳಕಲ್ ಗಾಡಿ ನೋಡಿ. ಮಸ್ಕಿ ಮುದ್ಗಲ್ ಇಳಕಲ್ ಆಟಿಂಗ್ ಗಾಡಿ ಇಲ್ಲಿ. ಮತ್ತು ಮಾರ್ನಿಂಗ್ ಹೋಗುತ್ತೆ ಗಾಡಿ ನೋಡಿ. ಶಿರ್ಡಿ ಬಸ್ ಹೋಗ್ತಾ ಇದೆ ಇವಾಗ, ರಾಜಹಂಸ ಗಾಡಿ. ಬೋರ್ಡು ರಿಮೂವ್ ಮಾಡಿದ್ದಾನೆ. ಮಸ್ಕಿ ಇಳಕಲ್ ಗಾಡಿ, ಮಸ್ಕಿ ಡಿಪೋ ಗಾಡಿ, BS3 ಗಾಡಿ ಅದು. ಫ್ರೆಂಡ್ಸ್ ನೋಡಿ, ಈಗ ಬಂದಿದೆ 9:25 ಟೈಮು. ಈ ಟೈಮಲ್ಲಿ 8:25 ಸರ್, 9:25, 8:25 ಟೈಮು. ಈ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು. ಗದಗ ಗಜೇಂದ್ರಗಡ ಇಳಕಲ್ ಗಾಡಿ ನೋಡಿ, ವಯಾ ನೆರೆಗಲ್ಲು, ಹನುಮಸಾಗರ, ನಿಡಗುಂದಿ, ಗದಗ ಗಜೇಂದ್ರಗಡ ಇಳಕಲ್, ಗಜೇಂದ್ರಗಡ ಡಿಪೋ ಒಂದು ಆಪರೇಟ್ ಆಗ್ತದೆ ಫ್ರೆಂಡ್ಸ್ ಗಾಡಿ ಇದು, BS4 ಗಾಡಿ. ಆಮೇಲೆ ಇಲ್ಲಿ ಪಕ್ಕದಲ್ಲಿ ಗಾಡಿ ಕಾಣಿಸ್ತಾ ಇರೋದು ಬಂದ್ಬಿಟ್ಟು ಇಳಕಲ್ ಕುಷ್ಟಗಿ ಬೆಂಗಳೂರು ಗಾಡಿ ನೋಡಿ. ಇದು BS4 ಗಾಡಿ, ಜಸ್ಟ್ ಇವಾಗ ಹಾಕಿದ್ದಾನೆ ನೋಡಿ. ಇಲ್ಲಿರೋ ಗಾಡಿ ಬಂದು ಬದಾಮಿ ಬೆಂಗಳೂರು. ನೋಡಿ, ಈ ಕಡೆ ಒಂದು ಮತ್ತೊಂದು ಗಾಡಿ ಇದೆ. ಇಲ್ಲಿರೋ ಗಾಡಿ ಇದನ್ನು ಇಳಕಲ್ ಬೆಂಗಳೂರು ಗಾಡಿ ನೋಡಿ. ಎಷ್ಟು ಗಾಡಿ ಈಗ ನಾವು ಇಲ್ಲಿ ಲಾಗಲ್ಲೇ ನೋಡ್ತಾ ಇರೋ ಗಾಡಿ ಎಷ್ಟು ಗಾಡಿ ಇದು, ಮೂರನೇ ಗಾಡಿ ಇಳಕಲ್ ಡಿಪೋ ಗಾಡಿ, ಇಳಕಲ್ ಬೆಂಗಳೂರು ಗಾಡಿ. ನೋಡಿ ಇಲ್ಲಿರೋ ಗಾಡಿ ಇಳಕಲ್ ಕುಷ್ಟಗಿ ಬೆಂಗಳೂರು ಗಾಡಿ, ಇದನ್ನು BS4 ಗಾಡಿ.
ಇಳಕಲ್ ಕುಷ್ಟಗಿ ಬೆಂಗಳೂರು ನಾನ್ ಸ್ಟಾಪ್ ಗಾಡಿ ನೋಡಿ. ಇಳಕಲ್ಲು ಕುಷ್ಟಗಿ ಡೈರೆಕ್ಟ್ ಬೆಂಗಳೂರು. ಬರೋಣ ಬೈ ಚಾನ್ಸ್ ಸೀಟ್ ಇರಲಿಲ್ಲ ಅಂದ್ರೆ ಮಾತ್ರ ಹೊಸಪೇಟೆ ಚಿತ್ರದುರ್ಗ ಹೋಗ್ತಾರೆ, ಇಲ್ಲಪ್ಪ ಡೈರೆಕ್ಟ್ ಬೆಂಗಳೂರು ನೋಡಿ. ಇಲ್ಲಿಂದ ಗಾಡಿ ಹೋಗ್ತಾರೆ. ಮತ್ತೊಂದು ಗಾಡಿ ಬರ್ತಾಯಿದೆ ಇವಾಗ ಬೆಂಗಳೂರು. ಈ ಟೈಮಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಈ 8 ಗಂಟೆಯಿಂದ ಒಂದು 7 ಗಂಟೆಯಿಂದ ಹಿಡ್ಕೊಂಡು ಅಪ್ ಟು 10 ಗಂಟೆವರೆಗೂ ಬೆಂಗಳೂರು ಗಾಡಿ ಸಿಕ್ಕಾಪಟ್ಟೆ ಗಾಡಿನೇ ಬರ್ತಾ ಇರ್ತಾವೆ. ಒಂದರಿಂದ ಒಂದು ಒಂದರಿಂದ ಒಂದು ಹಂಗೆ back to back back to back back to back ಬರ್ತಾನೆ ಇರ್ತಾವೆ ನೋಡಿ. ಈಗ ಮತ್ತೊಂದು ಗಾಡಿ ಬಂತು. ಮೋಸ್ಟ್ಲಿ ಇದು ಗಾಡಿ ಮುದ್ದೇಬಿಹಾಳ ಡಿಪೋ ಗಾಡಿ ಅನ್ಕೊತೀನಿ. ಮುದ್ದೇಬಿಹಾಳ ಬೆಂಗಳೂರು ಇರಬೇಕದು. ಜಸ್ಟ್ ಈಗ ಬಂದಿರೋ ಗಾಡಿ. ಎಸ್ ನೋಡಿ, ಮುದ್ದೇಬಿಹಾಳ ಬೆಂಗಳೂರು ಗಾಡಿ. ಮುದ್ದೇಬಿಹಾಳ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಬೆಂಗಳೂರು ಗಾಡಿ. ಮುಲ್ಕಲ್ ಮುದ್ದೇಬಿಹಾಳ ಡಿಪೋ ಗಾಡಿ, BS6 ಗಾಡಿ ನೋಡಿ. ಇಲ್ಲಿರೋ ಗಾಡಿ ಬೋರ್ಡ್ ಎಲ್ಲ ಮುದ್ದೇಬಿಹಾಳ ಬೆಂಗಳೂರು ಬಿಟ್ಟರೆ ಉಳ್ಕೋದೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ದಾನೆ. ಯಾಕಂದರೆ ಆಲ್ಮೋಸ್ಟ್ ಗಾಡಿಗಳು ಇಲ್ಲೇ ಫುಲ್ ಆಗಿಬಿಡ್ತಾವಲ್ಲ, ಎಲ್ಲಿ ಸೆಂಟ್ರಲ್ಲಿ ಒಳಗಡೆ ಹೋಗಲ್ಲ. ಮುದ್ದೇಬಿಹಾಳ ಬಿಟ್ಟರೆ ಸೀದಾ ಬೆಂಗಳೂರು ಅಂತಲೇ ಹಾಕಿರ್ತಾರೆ. ಯಾವಾಗ ಸೀಟ್ಗಳು ಕಮ್ಮಿ ಆಗ್ತಾವ ಆ ಟೈಮಲ್ಲಿ ಮಾತ್ರ ಅವರು ಒಳಗಡೆ ಬರ್ತಾರೆ. ಅಂದರೆ ಬೇರೆ ಆನ್ the way ಬರ್ತಾ ಊರುಗಳು ಏನುಗಳು ಬರ್ತಾವಲ್ಲ, ಯಾವ ಬೇರೆ ಬೇರೆ ಊರುಗಳು, ಅವಾಗ ಒಳಗಡೆ ಬರೋದು. ಅಲ್ಲಿವರೆಗೂ ಬಡನೇನ ಬೈ ಚಾನ್ಸ್ ಅಲ್ಲೇ ಮುದ್ದೇಬಿಹಾಳಲ್ಲೇ bus ಫುಲ್ ಆಯ್ತಂದರೆ ಒಳಗಡೆ ಬರೋದೇ ಇಲ್ಲ, ಹಂಗೆ ಸೀದಾ ಹೊರ್ಟೋಗ್ಬಿಡ್ತಾರೆ ನೋಡಿ. ಇಲ್ಲೇನು ಈಗ ಟೋಟಲು 2 3 6 ಗಾಡಿ ನಿಂತಿದೆ. 6 7 ಗಾಡಿ ಬಸ್ ಸ್ಟ್ಯಾಂಡಲ್ಲಿ ನಿಂತರೆ ಒಂದು ಗಾಡಿ ಮಾತ್ರ ಗಜೇಂದ್ರಗಡ ಗದಗ ಹೋದರೆ ಉಳ್ಕೋದು 6 ಗಾಡಿನೂ ಬೆಂಗಳೂರು ಗಾಡಿ ನೋಡಿ. ಈ ಟೈಮಲ್ಲಿ ನಿಂತಿರೋ ಗಾಡಿ ಬಸವನ ಬಾಗೇವಾಡಿ ಬೆಂಗಳೂರು, ಬಸವನ ಬಾಗೇವಾಡಿ ಬೆಂಗಳೂರು, ಮುದ್ದೇಬಿಹಾಳ ಬೆಂಗಳೂರು, ಇಳಕಲ್ ಬೆಂಗಳೂರು 3 ಗಾಡಿ, ಒಂದು ಬದಾಮಿ ಬೆಂಗಳೂರು, ಇಷ್ಟು ಗಾಡಿ ಇದೆ ನೋಡಿ. ಉಳ್ಕೆದು ಅದು ಬಿಟ್ಟರೆ ಫುಲ್ಲು ಪ್ಲ್ಯಾಟ್ಫಾರ್ಮೇ ಪೂರ್ತಿ ಖಾಲಿ. ಇಲ್ಲಿರೋದು ಗ್ರಾಮಾಂತರ ಸಾರಿಗೆ ಇಳಕಲ್ ಕೊಡಿಯಾಳ ಗಾಡಿ. ನಮ್ಮ ಮುಂದೆ ಕಾಣಿಸಲ್ಲ. ಇಳಕಲ್ ಕೊಡಿಯಾಳ ವಯಾ ಆಶಾಪುರ್ ಸಜಲ್ಗುಡ, ಇಳಕಲ್ ಕೊಡಿಯಾಳು ವಯಾ ಆಶಾಪುರ್ ಸಜಲ್ಗುಡ ಗಾಡಿ. ಅದಾಗಿ ಈಗ ಒಂದು ಜಸ್ಟ್ ಒಂದು ಗಾಡಿ ಬಂದಿದೆ. ಮೋಸ್ಟ್ಲಿ ಇದು ಇಲ್ಲೇ ಲಾಸ್ಟ್ ಅನ್ಕೊತೀನಿ. ಡಿಪೋಗೆ ಹೋಗುತ್ತೋ ಅಥವಾ ಏನಾದ್ರು ಬೇರೆ ಡಿಪೋ ಗಾಡಿ ಇಲ್ಲ, ಇಲ್ಲೇ ಇಳಕಲ್ ಡಿಪೋ ಗಾಡಿನೇ. ಎಲ್ಲಿಂದ ಬಂದಿದೆ? ಓ, ಕಲಬುರಗಿ ಇಳಕಲ್ ಗಾಡಿ ನೋಡಿ. ಕಲಬುರಗಿಯಿಂದ ಬಂದಿರೋ ಫಸ್ಟ್ ಫ್ರೆಂಡ್ಸ್ ಇವಾಗ ಗಾಡಿ ಇದು. ಜಸ್ಟು ಕಲಬುರಗಿ ಇಳಕಲ್ ಗಾಡಿ. ಕಲಬುರಗಿ, ಜೇವರ್ಗಿ, ಶಾಪೂರ್, ಸುರ್ಪೂರ್, ತಿಂತಿನಿ ಬ್ರಿಡ್ಜ್, ಲಿಂಗಸೂರು, ಮುದ್ಗಲ್, ಇಳಕಲ್ ನೋಡಿ. ಇಳಕಲ್ ಡಿಪೋ BS4 ಗಾಡಿ ಬಂದಿರೋ ಗಾಡಿ, ಕಲಬುರಗಿ ಇಳಕಲ್ ಗಾಡಿ ನೋಡಿ. ಉಳಿದೆಲ್ಲ ಬಾಲ್ಕೋಟ್ ಸೈಡು ಈ ಕಡೆ ಎಲ್ಲ ಪ್ಲಾಟ್ಫಾರ್ಮ್ ಎಲ್ಲ ಖಾಲಿ ಖಾಲಿ ಉಳಿದೆಲ್ಲ. ಬೆಂಗಳೂರು ಸೈಡ್ ಪ್ಲಾಟ್ಫಾರ್ಮ್ ಮಾತ್ರ ಬಸ್ಗಳು ಕಾಣಿಸ್ತದೆ ನಿಮಗೆ. ಉಳಿದು ಬೇರೆ ಪ್ಲಾಟ್ಫಾರ್ಮಿಂದ ಬಸ್ಗಳೇ ಇಲ್ಲ. ಈ ಲಿಂಗಸೂರು ಆಯಿತು, ರಾಯಚೂರು ಆಯಿತು, ಬಾಗಲಕೋಟೆ, ಬೆಳಗಾವಿ ಬರ್ತವೆ ಗಾಡಿಗಳು, ಲಾಂಗ್ ಗಾಡಿಗಳು ಇದ್ದಾವೆ. ಬಟ್ ಇನ್ನೂ ಟೈಮ್ ಬೇಕು. 1 ಅವರಿಗೊಂದು, 2 ಅವರಿಗೊಂದು ಈ ಥರ ಬರ್ತವೆ. ಬಟ್ ಬೆಂಗಳೂರು ಮಾತ್ರ ಇನ್ನೂ 2 ಅವರ್ ಮಾತ್ರ ಒಂದು ಹೋಗ್ತಾ ಒಂದು, ಒಂದು ಹೋಗ್ತಾ ಒಂದು, 4-5 ಗಾಡಿಗಳು ಹಂಗೆ back to back back to back ರೆಡಿನೇ ಇರ್ತವೆ ಗಾಡಿಗಳು.
ನೋಡಿ, ಇಳಕಲ್ ಕೊಡಿಯಾಳ ಬಸ್ಸಿಗೆ ಹೋಗ್ತಾ ಇದೆ ಈಗ ಆಲ್ರೆಡಿ. ಆಮೇಲೆ ಅಲ್ಲಿ ಕಾಣಿಸ್ತಾ ಗಾಡಿಗಳೆಲ್ಲ ಬೆಂಗಳೂರು ಗಾಡಿಗಳೇ. ಆ ಕಡೆ ಸೈಡಲ್ಲಿ ಹಾಕಿದ್ದಾರೆ ನೋಡಿ ಇವಾಗ ಬಂದಿರೋ ಗಾಡಿಗಳನ್ನ. ಮತ್ತೆ ವಾಪಸ್ಸು ಒಂದು ಗಾಡಿ ಬಸವನ ಬಾಗೇವಾಡಿ ಬೆಂಗಳೂರು ಗಾಡಿ ಇದೆ, ಪಕ್ಕದಲ್ಲಿ ಇನ್ನೊಂದು ಮುದ್ದೇಬಿಹಾಳ ಬೆಂಗಳೂರು ಗಾಡಿ ಇದೆ. ಎರಡು ಗಾಡಿಗಳು ಜಸ್ಟ್ ಈಗ ಬಂದಿದೆ. ಅದಾಗಿ ಈ ಕಡೆ ಕಾಣಿಸ್ತಾ ಇರೋ ಗಾಡಿ ಬಂದ್ಬಿಟ್ಟಲ್ಲ, ಇದು ಗದಗ ಗಾಡಿ ಈ ಕಡೆ ನಿಂತಿರೋದು. ಆಮೇಲೆ ಜಸ್ಟ್ ಈಗ ಒಂದು ಗಾಡಿ ಬಂದಿದೆ, ಮಿರಜ್ ಗಾಡಿ ಬಂದಿದೆ. ಜಸ್ಟ್ ನೋಡಿ, ಈಗ ಜಸ್ಟ್ ಗಾಡಿ ಬಂದಿದೆ. ಇದು ನೈಟ್ ಸರ್ವಿಸ್ ಗಾಡಿ, ಹೊಸಪೇಟೆ ಮಿರಜ್ ಗಾಡಿ, ರಾಯಬಾಗ್ ಡಿಪೋ ಒಂದೇ ಆಪರೇಟ್ ಆಗುತ್ತೆ ಗಾಡಿ, ಹೊಸಪೇಟೆ ಮಿರಜ್ ಗಾಡಿ. ಹೊಸಪೇಟೆ, ಕುಷ್ಟಗಿ, ಇಳಕಲ್, ನಿಡಗುಂದಿ, ವಿಜಯಪುರ, ಅಥಣಿ, ಕಾಗವಾಡ, ಮಿರಜ್ ಗಾಡಿ ನೋಡಿ. ನೋಡಿ, ಪಾಯಿಂಟ್ ಟು ಪಾಯಿಂಟ್ ಗಾಡಿ ಒಂದು ಬರ್ತಾ ಇದೆ, ಮುದ್ದೇಬಿಹಾಳ ಗಾಡಿ, ಬೆಂಗಳೂರು ಮುದ್ದೇಬಿಹಾಳ ಗಾಡಿ ಜಸ್ಟ್ ಈಗ ಬರ್ತಾ ಇದೆ ಗಾಡಿ. ಇಲ್ಲಿ ಪಾಯಿಂಟ್ ಆಗ್ತಾ ಇದೆ ನೋಡಿ. ರಾಮನಗರ ಮುದ್ದೇಬಿಹಾಳ ಗಾಡಿ ನೋಡಿ ಬರ್ತಾರೆ ಗಾಡಿ, ರಾಮನಗರ ಮುದ್ದೇಬಿಹಾಳ. ಬಾಗಲಕೋಟೆ ಹೈದರಾಬಾದ್ ಒಂದು ಗಾಡಿ ಬರ್ತಾ ಇದೆ ಇವಾಗ, ರಾಜಹಂಸ ಗಾಡಿ. ಅದಾಗಿನ ಇದು ನೋಡಿ ಇವಾಗ ಇಲ್ಲಿ ಹಾಕ್ತಾ ಇರೋದು ಹೊಸಪೇಟೆ ಮಿರಜ್ ಗಾಡಿ. ಹೊಸಪೇಟೆ, ಕುಷ್ಟಗಿ, ಇಳಕಲ್, ನಿಡಗುಂದಿ, ಹುನಗುಂದ, ನಿಡಗುಂದಿ, ವಿಜಯಪುರ, ಅಥಣಿ, ತಿಕೋಟ, ಕಾಗವಾಡ, ಮಿರಜ್ ಗಾಡಿ ನೋಡಿ. ಚಿಕ್ಕೋಡಿ ಇವಾಗ ರಾಯಬಾಗ್, ಹೊಸಪೇಟೆ ಮಿರಜ್ ಗಾಡಿ. ಅದಾಗಿ ಇಲ್ಲಿ ಬಂದಿರೋ ಗಾಡಿ ಬಂದ್ಬಿಟ್ಟು ಬೆಂಗಳೂರು ಮುದ್ದೇಬಿಹಾಳ ಗಾಡಿ ಬಂದಿದೆ ಜಸ್ಟ್ ಇವಾಗ, ಬೆಂಗಳೂರು ಮುದ್ದೇಬಿಹಾಳ ಗಾಡಿ. ಇದು ಡೇ ಸರ್ವಿಸ್ ಗಾಡಿ, ರಾಮನಗರ ಡಿಪೋ ಒಂದೇ ಆಪರೇಟ್ ಆಗುತ್ತೆ ಗಾಡಿ. ಬೆಂಗಳೂರು ಮುದ್ದೇಬಿಹಾಳ ವಯಾ ತುಮಕೂರು, ಹಿರಿಯೂರು, ತುಮಕೂರು, ಶಿರಾ, ಹಿರಿಯೂರು, ಚಿತ್ರದುರ್ಗ, ಕೂಡ್ಲಿಗಿ, ಹೊಸಪೇಟೆ, ಕುಷ್ಟಗಿ, ಇಳಕಲ್, ಹುನಗುಂದ, ಮುದ್ದೇಬಿಹಾಳ ಗಾಡಿ ನೋಡಿ. ರಾಮನಗರ ವಿಭಾಗ, ರಾಮನಗರ ಡಿಪೋ, ರಾಮನಗರ, ಚಿತ್ರದುರ್ಗ, ಹೊಸಪೇಟೆ, ಇಳಕಲ್, ಮುದ್ದೇಬಿಹಾಳ ಗಾಡಿ ಜಸ್ಟ್ ಈಗ ಬಂದಿರೋ ಗಾಡಿ ರಾಮನಗರ ಮುದ್ದೇಬಿಹಾಳ ನೋಡಿ. ಅದಾಗಿಂದ ಒಂದು ರಾಜಹಂಸ ಗಾಡಿ ಬಂದಿದೆ ಇವಾಗ, ಬಾಗಲಕೋಟೆ ಹೈದರಾಬಾದ್ ಗಾಡಿ. ಒಂದು ಗಾಡಿ ರಾಜಹಂಸ ಗಾಡಿ ಎಲ್ಲ ಶಿರ್ಡಿ ಹೋಯ್ತು. ಇವಾಗ ಬಂದಿರೋ ಗಾಡಿ ಬಂದ್ಬಿಟ್ಟು ಬಾಗಲಕೋಟೆ ಹೈದರಾಬಾದ್ ಗಾಡಿ ನೋಡಿ. ಹೈದರಾಬಾದ್ ಬಂದಿದೆ ಗಾಡಿ, ಇಲ್ಲಿರೋ ಗಾಡಿ ಬಾಗಲಕೋಟೆ ಹೈದರಾಬಾದ್, ಬಾಗಲಕೋಟೆ, ಹುನಗುಂದ, ಇಳಕಲ್, ಲಿಂಗಸೂರು, ರಾಯಚೂರು, ಹೈದರಾಬಾದ್ ಗಾಡಿ ನೋಡಿ. ರಾಜಹಂಸ ಗಾಡಿ ಕಾಣಿಸ್ತಾರೆ. ಬಾಗಲಕೋಟೆ ಬಂದರೆ ಬಾಗಲಕೋಟೆ, ಹುನಗುಂದ, ಇಳಕಲ್, ಲಿಂಗಸೂರು, ರಾಯಚೂರು, ಹೈದರಾಬಾದ್. ನೋಡಿ ರಾಜಹಂಸ ಡಿಪೋ ಗಾಡಿ, ಬಾಗಲಕೋಟೆ ಡಿಪೋ ಗಾಡಿ ನೋಡಿ, ರಾಜಹಂಸ ಗಾಡಿ. ಆಮೇಲೆ ಇಲ್ಲಿ ಇಳಕಲ್ಲಿಂದ ವೇಳಾಪಟ್ಟಿ ಒಂದು ನೋಡೋಣ, ಮುಂದೆ ಯಾವ್ಯಾವ ಗಾಡಿ ಹೋಗ್ತಾವ ಅಂತ ವೇಳಾಪಟ್ಟಿಯಲ್ಲಿ ಒಂದು ಸ್ವಲ್ಪ ಹೇಳ್ಬಿಡೋಣ. ಬಸವನ ಬಾಗೇವಾಡಿ ಬೆಂಗಳೂರು ಗಾಡಿ ಹೋಗ್ತಾ ಇದೆ ಇವಾಗ ನೋಡಿ, ಹೋಗ್ತಾ ಇದೆ ನೋಡಿ ಬಸವನ ಬಾಗೇವಾಡಿ ಬೆಂಗಳೂರು ಗಾಡಿ. ಪಾಯಿಂಟಿಗೆ ಆಗ್ತಾ ಇಲ್ಲ ನೋಡಿ, ಹಂಗೆ ಹಿಂದ್ಗಡೆ ನಿಲ್ಲಿಸಿ ಹಿಂದ್ಗಡೆಯಿಂದನೇ ಹೋಗ್ತಾ ಇರೋದು ಗಾಡಿ ಬಸವನ ಬಾಗೇವಾಡಿ ಬೆಂಗಳೂರು. ನೋಡಿ ಇಲ್ಲಿ ಕಾಣಿಸ್ತಾ ಇರೋ ಗಾಡಿ ಇಲ್ಲಿ ಬಂದು ಕಾಣಿಸ್ತಾ ಇರೋದು ವೇಳಾಪಟ್ಟಿ ನಮಗೆ.
ಇಳಕಲ್ ಬಸ್ ನಿಲ್ದಾಣದಿಂದ ಹೊರಡುವ ಬಸ್ಗಳ ಮಾಹಿತಿ. ಬಾಗಲಕೋಟೆ ಸಿಕ್ಕಾಪಟ್ಟೆ ಗಾಡಿ ಎವ್ರಿ ಬೆಳಗ್ಗೆ 7 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಪ್ರತಿ 5 ನಿಮಿಷಕ್ಕೊಂದು bus ಇರುತ್ತೆ ಬಾಗಲಕೋಟೆಗೆ. ಅದಾಗಿಂದ ಬೆಳಗಾವಿಗೊಂದು ಸುಮಾರು ಗಾಡಿ ಒಂದು 8ರಿಂದ 10 ಗಾಡಿ ಇದ್ದಾವೆ. ನಿಪ್ಪಾಣಿಗೆ ಒಂದು ಗಾಡಿ ಇದೆ. ವಾಸ್ಕೋ ನೋಡಿ 3 ಗಾಡಿ ಇದೆ ವಾಸ್ಕೋ. ಪಣಜಿ 2 ಗಾಡಿ, ಬೀಳಗಿ ಒಂದು 5ರಿಂದ 6 ಗಾಡಿ ಇದೆ. ಮುಗುಳ್ಕೋಡು 2 ಗಾಡಿ ಇದೆ. ಇಚಲ್ ಕರಂಜಿ 2 ಗಾಡಿ. ಮಿರಾಜಿಗೆ ನೋಡಿ, ಮಿರಾಜಿಗೊಂದು 5 ಗಾಡಿ ಇದೆ. ಅಥಣಿಗೆ 1 ಗಾಡಿ, ಜಮಖಂಡಿ 1 ಗಾಡಿ, ಗೋಕಾಕ್ 2 ಗಾಡಿ, ರಾಯಬಾಗ 3 ಗಾಡಿ, ಮುಧೋಳ್ 1 ಗಾಡಿ, ರಬಕವಿ 1 ಗಾಡಿ. ಇನ್ನೂ ಜೂಮ್ ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ, ಕಾಣಿಸ್ತಾ ಇದೆ ಅನ್ಕೊತೀನಿ. ಆಮೇಲೆ ಬಾದಾಮಿ ಹುಬ್ಳಿ ಮೇಲೆ ಸುಮಾರು ಗಾಡಿ ಇದ್ದಾವೆ. 5:30ರಿಂದ ಬೆಳಗ್ಗೆ 5:30ರಿಂದ ರಾತ್ರಿ ಸಾಯಂಕಾಲ 6 ಗಂಟೆಗೆ ಪ್ರತಿ ಅರ್ಧ ತಾಸಿಗೊಮ್ಮೆ ಬಾದಾಮಿ ಹುಬ್ಳಿ ಮೇಲೆ ಬಸ್ಗಳಿರ್ತವೆ ಕಾಣಿಸ್ತಾ ಇರೋದು. ಆಮೇಲೆ ಗುಳೇದಗುಡ್ಡ ಒಂದು 6 ಗಾಡಿ ಇದೆ, ಕಲಘಟ್ಟಿಗೆ ಒಂದು 2 ಗಾಡಿ ಇದೆ, ಬಾದಾಮಿಗೆ ಒಂದು 4 ಗಾಡಿ ಇದೆ, ಕುಳಗೇರಿಗೆ ಒಂದು ಗಾಡಿ ಇದೆ ನೋಡಿ. ಅದು ಈ ರೂಟಲ್ಲಿ ಬೆಳಗ್ಗೆ 7:50ರಿಂದ ರಾತ್ರಿ 8 ಗಂಟೆವರೆಗೆ ಪ್ರತಿ 20 ನಿಮಿಷಕ್ಕೆ ಒಂದು ಗಾಡಿ. ಯಾವ ರೂಟಲ್ಲಿ ಅಂದರೆ ಗುಳೇದಗುಡ್ಡ ಬಾದಾಮಿ ರೂಟಲ್ಲಿ ಬೆಳಗ್ಗೆ 7:50ರಿಂದ ರಾತ್ರಿ 8 ಗಂಟೆವರೆಗೂ. ಅದಾಗಿಂದ ಬಿಜಾಪುರ ನೋಡಿ, ಬಿಜಾಪುರ್ಗೆ ಎಷ್ಟಿದೆ, ಸೊಲ್ಲಾಪುರ, ಸಾಂಗ್ಲಿ, ಇಂಡಿ, ಮೈಸೂರು, ಸಾತಾರ, ಇಂಡಿ, ಮೈಸೂರು, ತಿಪಟೂರು ಇವೆಲ್ಲ ಅವು ಗಾಡಿಗಳೆಲ್ಲ ಬಿಜಾಪುರ ಹೋಗ್ತಾ ಇರೋದು. ಆಮೇಲೆ ಸೊಲ್ಲಾಪುರ 4 ಗಾಡಿ ಇದೆ, ಸಾಂಗ್ಲಿ 1 ಗಾಡಿ, ಇಂಡಿ, ಮ್ಯಾಗೇರಿ ಅಂದರೆ ಗ್ರಾಮಾಂತರ ಸಾರಿಗೆ, ಸಾತಾರ, ತುಳಜಾಪುರ, ಗುಡ್ಡಾಪುರ, ಔರಂಗಾಬಾದ್. ನೋಡಿ ಔರಂಗಾಬಾದ್ ಬಂದ್ಬಿಟ್ಟು 17 ಗಂಟೆ ಅಂದರೆ ಎಷ್ಟು, ಸಾಯಂಕಾಲ 5 ಗಂಟೆ ಔರಂಗಾಬಾದ್. ಆಮೇಲೆ ಕೊಲ್ಲಾಪುರ, ಶಿರ್ಡಿ ಈಗ ಹೋಯ್ತು, ಜಸ್ಟ್ ಹೋಯ್ತು ಶಿರ್ಡಿ. ಇದು ಈ ರೂಟಲ್ಲಿ ಬಂದ್ಬಿಟ್ಟು ಬೆಳಗ್ಗೆ 7 ಗಂಟೆ 10 ನಿಮಿಷದಿಂದ ರಾತ್ರಿ 8 ಗಂಟೆವರೆಗೆ ಪ್ರತಿ 15 ನಿಮಿಷಕ್ಕೆ ಒಂದು ಗಾಡಿ, ಅಂದರೆ ವಯಾ ಬಿಜಾಪುರ. ಆಮೇಲೆ ಮುದ್ದೇಬಿಹಾಳ ನೋಡಿ ಎಷ್ಟು ಗಾಡಿ ಇದೆ ಅಂತೆ. ಆಮೇಲೆ ಕೆಳಗಡೆ ಬಂದ್ಬಿಟ್ಟು ಕರಡಿ, ಬೂದಿಯಾಳು, ನಾರಾಯಣಪುರ ಇವೆಲ್ಲ ಗ್ರಾಮಾಂತರ ಸಾರಿಗೆ. ಈ ಕಡೆ ಮೇಲೆ ರಾಯಚೂರು ನೋಡಿ, ಬೆಳಿಗ್ಗೆ 5:45ರಿಂದ 6:45ವರೆಗೂ ಪ್ರತಿ 15 ನಿಮಿಷಕ್ಕೆ ಒಂದು ಗಾಡಿ. ಅಂದರೆ ಇಳಕಲ್ ಆಯಿತು, ಲಿಂಗಸೂರು, ಈ ಥರ ಪ್ರತಿ 15 ನಿಮಿಷಕ್ಕೆ ಒಂದು ಗಾಡಿ ಆ ರೂಟಲ್ಲಿ. ಆಮೇಲೆ ಲಿಂಗಸೂರು ಗಾಡಿಗಳು ಎಷ್ಟಿದ್ದಾವೆ. ಆಮೇಲೆ ಕಲಬುರಗಿ, ಬಸವ ಕಲ್ಯಾಣ, ಹೈದರಾಬಾದು, ಮಂತ್ರಾಲಯ, ಬೀದರ್, ಕರ್ನೂಲು, ಶಕ್ತಿನಗರ, ಬೆಳಗಾನೂರು, ಅಮರೇಶ್ವರ ಈ ರೂಟಲ್ಲಿ ಪ್ರತಿ 5:45ರಿಂದ 8:45 ಪ್ರತಿ ಅರ್ಧ ಗಂಟೆಗೆ ಒಂದು bus. ಅಂದರೆ ಈ ಲಿಂಗಸೂರು ಆಯಿತು, ರಾಯಚೂರು ಆಯಿತು, ಒಂದೇ ರೂಟೇ ನೋಡಿ. ಈಗ ಆಮೇಲೆ ಗಜೇಂದ್ರಗಡ, ಹುಬ್ಬಳ್ಳಿ, ಗದಗ, ಹಿರೇಕೆರೂರು, ಬ್ಯಾಡಗಿ, ಶಿವಮೊಗ್ಗ, ಯಲಬುರ್ಗಾ, ಮಂಗಳೂರು, ಕುಕನೂರು ಈ ರೂಟಲ್ಲಿ ಬೆಳಗ್ಗೆ 5:50ರಿಂದ ರಾತ್ರಿ 10 ಗಂಟೆವರೆಗೂ ಪ್ರತಿ ಅರ್ಧ ಗಂಟೆಗೆ ಒಂದು bus ಕಾಣಿಸ್ತಾ ಇರೋದು. ಆಮೇಲೆ ಹೊಸಪೇಟೆ, ಹೊಸಪೇಟೆ ಅಂತೂ ಸಿಕ್ಕಾಪಟ್ಟೆ ಗಾಡಿ ಕೇಳಬೇಡಿ. ಆಮೇಲೆ ಬೆಂಗಳೂರು ನೋಡಿ, ಹುಣಸೂರು, ಮೂಡಿಗೆರೆ, ಮೈಸೂರು ಆ ಕಡೆ ಇದೆಲ್ಲ, ಬಳ್ಳಾರಿಗಿದೆ ಗಾಡಿ, ಗಂಗಾವತಿ, ಸಿಂಧನೂರು, ದಾವಣಗೆರೆ, ಕುರುಗೋಡು, ಚಿತ್ರದುರ್ಗ, ಚಿಕ್ಕಮಗಳೂರು, ಹರಿಹರ, ಧರ್ಮಸ್ಥಳ, ಹಡಗಲಿ, ಚಿಕ್ಕಮಗಳೂರು, ಸಂಡೂರು, ಸಕಲೇಶ್ಪುರ, ಕೊಪ್ಪಳ, ಕುಷ್ಟಗಿ, ದೋಟ್ಯಾಳು, ಉಳ್ಕೆದೆಲ್ಲ ಕೆಳಗಡೆ ಗೂಡೂರು, ಕಾಟಾಪುರ ಇವೆಲ್ಲ ಗ್ರಾಮಾಂತರ ಸಾರಿಗೆ. ಅಂದರೆ ಇಡೀ ಕರ್ನಾಟಕ ಇಲ್ಲಿಂದನೇ ಗಾಡಿ ಹೋಗ್ತಾವೆ ನೋಡಿ. ಇಂಥ ರೂಟಿಗೆ ಹೋಗ್ತಾವೆ, ಹೋಗಲ್ಲ ಅನ್ನಂಗಿಲ್ಲ. ಮಂಗಳೂರಿಂದ ಹಿಡ್ಕೊಂಡು ಬೆಂಗಳೂರು, ಮೈಸೂರು, ಮಡಿಕೇರಿ ಎಲ್ಲ ಗಾಡಿಗೂ ಈ ರೂಟಲ್ಲಿ ಹೋಗುತ್ತೆ.
ಇಷ್ಟು ಗಾಡಿ ಫ್ರೆಂಡ್ಸ್ ಇದಾವೆ ಇಲ್ಲೆಲ್ಲ. ಫ್ರೆಂಡ್ಸ್ ನೋಡಿ, ಈಗ ಬಂದಿದೆ ಗಾಡಿ ವಿಜಯಪುರ ಹೊಸಪೇಟೆ ಮೈಸೂರು ಗಾಡಿ ನೋಡಿ, ಜಸ್ಟ್ ಈಗ ಬಂದಿರೋದು ವಿಜಯಪುರ ಹೊಸಪೇಟೆ ಮೈಸೂರು ಗಾಡಿ. ಒಂದು ಗಾಡಿ ಆಲ್ರೆಡಿ ಹೋಯ್ತು ನಾನು ಲಾಗ್ ಸ್ಟಾರ್ಟ್ ಮಾಡ್ಲಿಕ್ಕೆ ಮುಂಚೆನೇ. ಈಗ ಇದು ಎರಡನೇ ಗಾಡಿ ನೋಡಿ. ಇದು bus ಡಿಪೋ, ವಿಜಯಪುರ bus ಡಿಪೋನೇ ಇದನ್ನು. ವಿಜಯಪುರ ಹೊಸಪೇಟೆ ಮೈಸೂರು ವಯಾ ವಿಜಯಪುರ, ನಿಡಗುಂದಿ, ಹುನಗುಂದ, ಇಳಕಲ್, ಕುಷ್ಟಗಿ, ಹೊಸಪೇಟೆ, ಕೂಡ್ಲಿಗಿ, ಚಿತ್ರದುರ್ಗ, ತುಮಕೂರು, ಕುಣಿಗಲ್ಲು, ಮದ್ದೂರು, ಮಂಡ್ಯ, ಮೈಸೂರು. ಓ, ರೂಟ್ ಚೇಂಜ್ ಇದು. ಅದು ನಾನು ಆಗಲೇ ಹೇಳಿರೋದು ಚಿತ್ರದುರ್ಗ, ಚಿತ್ರದುರ್ಗದಿಂದ ರೂಟ್ ಚೇಂಜ್ ಆಗುತ್ತೆ. ಅದು ಹಿರಿಯೂರು, ಹಿರಿಯೂರಿಂದ KB cross, Chiknayakanahalli, Mysuru ಇತ್ತು. ಇದು ಗಾಡಿ ಬಂದ್ಬಿಟ್ಟು ತುಮಕೂರು, ಕುಣಿಗಲ್ಲು, ಮದ್ದೂರು, ಮಂಡ್ಯ ನೋಡಿ. ಅದು ಕಾಣಿಸ್ತಿದೆ ಅನ್ಕೊತೀನಿ ನೋಡಿ ಫ್ರೆಂಡ್ಸ್, ವಿಜಯಪುರ ಹೊಸಪೇಟೆ ಮೈಸೂರು ಗಾಡಿ. ಅದಾಗಿ ಇಲ್ಲಿ ಫಸ್ಟಲ್ಲಿ ಬಂದಿರೋ ಗಾಡಿ ಇಳಕಲ್ ಗಜೇಂದ್ರಗಡ, ಇಳಕಲ್ ವಯಾ ಹನುಮಸಾಗರ, ಇಳಕಲ್ ಗಜೇಂದ್ರಗಡ. ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ, ಗುಡ್ ನೈಟ್ ಅಂತ ಹೇಳ್ತಾ ನನ್ನ ವೀಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ. ಇಳಕಲ್ ಬಸ್ ನಿಲ್ದಾಣ ಇವಾಗ ರಾತ್ರಿ 8:15ರಿಂದ 9 ಗಂಟೆವರೆಗೆ ಲಾಗ್ ಮಾಡಿದ್ದೀನಿ. ಮತ್ತು ನನ್ನ ನೆಕ್ಸ್ಟ್ ಬೇರೆ ವೀಡಿಯೋದಲ್ಲಿ ಮೀಟ್ ಮಾಡೋಣಂತ ನನ್ನ ವೀಡಿಯೋ ಮುಗಿಸ್ತಾ ಇದ್ದೀನಿ. Thank you so much.